ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಕಮಲಾಪುರ್ ಯೋಜನೆ ಕಚೇರಿ kalburgi ವತಿಯಿಂದ ಹತ್ತೊಂಬತ್ತು ನೂರ ನಲವತ್ತನೆಯ ಮದ್ಯವರ್ಜನ ಶಿಬಿರ ಕುಟುಂಬ ದಿನ ಕಾರ್ಯಕ್ರಮವು ವೀರಶೈವ ಕಲ್ಯಾಣ ಮಂಟಪ ಭೀಮಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಯಿತು.
ನಿಮ್ಮ ಈ ಚಂದವನ್ನು ಇವತ್ತು ನೋಡಲಿಕ್ಕೆ ಬಯಸುವವರು ಮತ್ತೆ ಚಂದವನ್ನು ಶಾಶ್ವತವಾಗಿ ನೋಡಲಿಕ್ಕೆ ಬಯಸುವವರು ವಿಶೇಷವಾಗಿ ನಮ್ಮ ಜೊತೆ ಸದಾ ಇದ್ದು ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ನಮ್ಮ ಪ್ರೀತಿಯ ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷರು ಗಂಗಾಧರ್ ಸರ್ ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಸಂದರ್ಭ ಬಯಸ್ತಿದ್ದೇನೆ. ಚಪ್ಪಾಳೆ ಇಷ್ಟ. ಅದೇ ರೀತಿಯಲ್ಲಿ ಈ ಸಮಿತಿಯವರು ಗೌರವಾನ್ವಿತ ಈರಣ್ಣಪ್ಪ ಅವರಿದ್ದಾರೆ. ಶ್ರೀಯುತರು ಸಹ ನಮ್ಮ ಜೊತೆ ಸದಾ ಇದ್ದು ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ನೀಡುವರು. ಈ ಸಭಾಭವನ ಯಾವುದೇ ಕೊರತೆ ಆಗದ ರೀತಿಯಲ್ಲಿ ನಮಗೆ ವಿಶೇಷವಾದಂತಹ ಒಂದು ಶಕ್ತಿಯನ್ನು ತುಂಬಿದಂತಹ ವ್ಯಕ್ತಿ, ಅವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಸಂದರ್ಭ ಬಯಸಿದ್ದೇನೆ.
ಯೋಗ ಇರುವುದಿಲ್ಲ, ಆ ಅಲ್ವಾ? ಯೋಗ ಇರುವುದಿಲ್ಲ. ನಂತರದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿಂದ ಮಾಹಿತಿ ಅನ್ನುವಂಥದ್ದು ಇರುವುದಿಲ್ಲ. ಅದೇ ರೀತಿಯಲ್ಲಿ ಬೇರೆ ಬೇರೆ ಗಣ್ಯರಿಂದ ಮಾಹಿತಿ ಅನ್ನುವಂಥದ್ದಿಲ್ಲ. ಶಿಬಿರಾಧಿಕಾರಿಯಾಗಿ ದೇವಿಪ್ರಸಾದ್ ಸರ್ ಅವರು ಮಾಹಿತಿ ಕೊಡ್ಲಿಕ್ಕೆ ಇರುವುದಿಲ್ಲ. ಆ ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಒಂಥರ ಬೇಸರದಲ್ಲಿ ಇದ್ದಾರೆ ತಾಯಂದಿರು ಅಲ್ವಾ? ಇಲ್ಲೇ ಹಾಕಿ ಬಿಟ್ಟಿದ್ವಿ. ಧರ್ಮಸ್ಥಳ ಅನ್ನುವಂಥ ಸಂಸ್ಥೆಯಲ್ಲಿ ಒಂದು ಭೀಮಳ್ಳಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅನ್ನುವಂಥದ್ರಿಂದ ಹಾಕಿ ಬಿಟ್ಟಿದ್ವಿ. ಅಲ್ಲಿ ನಮ್ಗೆ ನಿಶ್ಚಿಂತ ಇದ್ವಿ ನಾವು. ಅವರಿಗೇನು ಊಟ ಕೊರತೆ ಇರಲಿಲ್ಲ, ತಿಂಡಿ ಕೊರತೆ ಇರಲಿಲ್ಲ, ಅಥವಾ ಅಲ್ಲಿ ಖುಷಿಗೆ ಕೊರತೆ ಇರಲಿಲ್ಲ, ಯಾವುದು ಸಹ ಕೊರತೆ ಅನ್ನುವಂಥದ್ದು ಇರಲಿಲ್ಲ. ಅಲ್ಲಿ ಎಲ್ಲ ಒಳ್ಳೆ ರೀತಿಯಲ್ಲಿ ಇತ್ತು, ಏನು ಸಮಸ್ಯೆ ಇಲ್ಲ ಅಂತ ಹೇಳಿ ನಾವು ಒಂದು ಆರಾಮಾಗಿ ಒಂದು ವಾರ ಇದ್ವಿ ಅನ್ನುವಂಥದ್ದು ಸಹ ಕೆಲವರಿಗೆ ಖುಷಿ ಇದೆ. ಅವರೇನೋ ಕ್ಯಾಂಪು ತುಂಬಾ ವರ್ಷದಿಂದ ಮಾಡ್ತಾ ಬಂದಿದ್ದಾರಂತೆ, ಮಾತಾಡಬಾರ್ದು ಹಿಂದೆ ತುಂಬಾ ವರ್ಷದಿಂದ ಮಾಡ್ತಾ ಬಂದಿದ್ದಾರೆ.
ಅವರಿಗೆ ಆ ಕ್ಯಾಂಪಿನ ಬಗ್ಗೆ ತುಂಬಾ ಕಾಳಜಿ. ಯಾಕಂತಂದ್ರೆ ತಾಲೂಕಿನಲ್ಲಿ ಸುಮಾರು ಇನ್ನೂರೈವತ್ತು ಮುನ್ನೂರು ಆ, ಕಾರ್ಯಕರ್ತರು ಈ ಕಾರ್ಯ ಈ ಕಾರ್ಯಕ್ರಮದಲ್ಲಿ ವಿನಿಯೋಗಿಸ್ಕೊಳ್ತೀವಿ. ಹಾಗೆ ಅದ್ರ ಜೊತೆಗೆ ವ್ಯವಸ್ಥಾಪನಾ ಸಮಿತಿ ಅಂತ ಹೇಳಿ ಮಾಡಿದ್ದಾರೆ. ಅಲ್ಲಿ ಭೀಮಳ್ಳಿಯಲ್ಲಿ ವ್ಯವಸ್ಥಾಪನಾ ಸಮಿತಿಯವರು ಸಮೇತ ಗಟ್ಟಿ ಇದ್ದಾರೆ, ಅವರು ಸಹ ಜವಾಬ್ದಾರಿ ಉಳ್ಳವರು. ಭೀಮ ಭೀಮಳ್ಳಿಗೂ ಸಮೇತ ಜವಾಬ್ದಾರಿಯಿಂದ ಶ್ರೇಯಸ್ಸನ್ನು ಬಗಿತಾ ಇರುವವರು. ಹಾಗಾಗಿ ಈ ಒಂದು ಶಿಬಿರದಲ್ಲಿ ನನ್ನ ಗಂಡ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೂ ಸಮೇತ ನಾ ಶ್ರೇಯಸ್ಸನ್ನ ಬಗಿದೇ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆ ನಂಬಿಕೆಯ ವಿಶ್ವಾಸದಿಂದ ತಾಯಂದ್ರೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಗಟ್ಟಿ ಆರಾಮಾಗಿ ಮನೆಯಲ್ಲಿ ಇದ್ರು. ಆದ್ರೆ ಈಗ ನೀವು ಮಾತಾಡಬೇಕು, ನಿಮ್ಮ ಜೊತೆಗೆ ನಾನು ಮಾತಾಡಬೇಕು, ನನ್ನ ಜೊತೆಗೆ ನೀವು ಮಾತಾಡಬೇಕು. ಅದೇ ಒಂದು ಕುಟುಂಬ ದಿನ ಆಗಿ ಪರಿಣಾಮ ಆಗ್ತದೆ ಅಲ್ವಾ?